Gadag ಜಿಲ್ಲೆಯ ಲಕ್ಕುಂಡಿ ಗ್ರಾಮದ ಏನು ಐತಿಹಾಸಿಕ ಸ್ಥಳ ಆಗಿರ್ತಕ್ಕಂಥ ಅತ್ತಿಮಬ್ಬೆ ಏನು ಒಂದು ಸ್ಥಳವಾಗಿರ್ತಕ್ಕ ಐತಿಹಾಸಿಕ ಸ್ಥಳ ಇಲ್ಲಿ ಆಗಿರ್ತಕ್ಕಂಥದ್ದು. ಅದರಲ್ಲಿ ಇಲ್ಲಿ ಮುಖ್ಯವಾಗಿ ಇಂದಿನ ಘಟನೆ ಭಾಳ ದೊಡ್ಡ ದುರಂತದ ಘಟನೆ ಅನ್ನಬಹುದು. ಯಾಕಂದರೆ ಅಲ್ಲಿ ಏನು ಪ ಸ ಗ್ರಾಮ ಪಂಚಾಯತಿಯ ಸಿಬ್ಬಂದಿಯಿಂದ ಏನು ಸುರಕ್ಷಿತ ಪರಿಕರನ ಬಳಸದೆ ಅವ್ರನ್ನ ಏನು ಚೇಂಬರನ್ನು ಸ್ವಚ್ಛಗೊಳಿಸ್ತಕ್ಕಂಥದ್ದು ಮತ್ತು ಅಲ್ಲಿ ಮೂಲವಾಗಿ ಸ್ವಚ್ಛಗೊಳಿಸೋದು ಮುಖ್ಯವಾಗಿರ್ತಕ್ಕಂಥದ್ದು ಏನಂದರೆ ಅಲ್ಲಿ ಶೌಚಾಲಯ, ಅದು ಅನೈರ್ಮಲ್ಯ ಶೌಚಾಲಯಗಳ ಸ್ಟಾಕ್ ಆಗಿರ್ತಕ್ಕಂಥದ್ದನ್ನು ಅದರ ಪೈಪಿನ ಮೂಲಕವಾಗಿ ಅಂದರೆ ಪಿಟ್ಟೆ ಗುಂಡಿನ ಮೂಲಕವಾಗಿ ಹರಿದು ಪ್ರೆಷರ್ ಬಂದು ಅದನ್ನು ರಸ್ತೆಗೆ ಬದಿಗೆ ಬಂದಾಗ ಅದನ್ನು ಸ್ವಚ್ಛಗೊಳಿಸಲಿಕ್ಕೆ ಗ್ರಾಮ ಪಂಚಾಯತಿ ಸಿಬ್ಬಂದಿಯನ್ನು ಬಳಸಿರ್ತಕ್ಕಂಥದ್ದು ದೊಡ್ಡ ದುರಂತ. ಇದು ಎಮ್ ಎಸ್ ಕಾಯ್ದೆ, ಮ್ಯಾನ್ಯುವಲ್ ಸ್ಕ್ಯಾವೆಂಜಿಂಗ್ ಕಾಯ್ದೆ ಎರಡು ಸಾವಿರದ ಹದಿಮೂರು ಪ್ರಕಾರ ಕಲಂ ಇಪ್ಪತ್ತರ ಪ್ರಕಾರ ಇದು ಕಾನೂನಿನ ಉಲ್ಲಂಘನೆ ಆಗಿರ್ತಕ್ಕಂಥದ್ದು. ಅದರೊಳಗಡೆ ಅದರೊಳಗಡೆನೆ ಮುಖ್ಯವಾಗಿ ಮಾಡಿದ್ರೆ ಮಾಡಿರ್ತಕ್ಕ ಕೆಲಸ ಮಾಡಿರ್ತಕ್ಕಂಥ ಕಾರ್ಮಿಕ ಪರಿಶಿಷ್ಟ ಜಾತಿಗೆ ಸೇರಿಸಿದ್ರು ಸೇರಿದ್ರು ಇರುವುದರಿಂದ ಅಲ್ಲಿ ಪರಿಶಿಷ್ಟ ಎಸ್ ಸಿ ಎಸ್ ಟಿ ದೌರ್ಜನ್ಯ ತಡೆ ಕಾಯ್ದೆ ಪ್ರಕಾರನೂ ಕೂಡ ದಾಖಲಿಸ ಆಗಿರ್ತಕ್ಕಂಥದ್ದು. ಹಾಗಾಗಿ ಇಡೀ ಒಟ್ಟಾರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾರೇ ತಪ್ಪಿಸ್ತಾದರೂ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥದ್ದು ಒತ್ತಾಯ. ಆದರೆ ಎರಡು ಸಾವಿರದ ಹದಿಮೂರು ಕಾಯ್ದೆ ಏನಿದೆಯಲ್ಲ, ಇದು ಕಾಯ್ದೆ ಜಿಲ್ಲಾಡಳಿತ ಇಲ್ಲಿವರೆಗೂ ಯಾರೂ ಇಲ್ಲ, ಆ ಥರ ಕೆಲಸ ಯಾವ ಪಿಟ್ಟುಗುಂಡಿ ಮಾಡೋದಿಲ್ಲ ಅಂತದ್ದು ಅಫಿಡೇಟ್ ಕೊಟ್ಟಿದ್ದಕ್ಕಂಥದ್ದು ದುರಂತ. ಆದರೆ ಈ ಥರ ಉಲ್ಲಂಘನೆ ಆಗ್ತಕ್ಕಂಥದ್ದು ಎಲ್ಲೇ ಒಂತವಲ್ಲೇ ಜಿಲ್ಲಾಡಳಿತ ನಿರ್ಲಕ್ಷ್ಯ ಭಾವನೆ ಅಂತಕ್ಕಂಥದ್ದು ಕೂಡ ಇಲ್ಲೇ ನಾನು ಹೇಳಿಕೆ ಇಚ್ಛೆ ಪಡ್ತೀನಿ. ಮೇಲ್ನೋಟಕ್ಕೆ ಅಧಿಕಾರಿಗಳು ಕೊಟ್ಟಿನಂತ ಒಂದು ಒಂದು ಹಂತದೊಳಗೆ ಹೇಳ್ತಾರೆ, ಆದರೆ ವಾಸ್ತವಿಕವಾಗಿ ಯಾವುದೇ ಥರ ಸುರಕ್ಷಿತ ಪರಿಕರಗಳನ್ನು ಕೊಟ್ಟರೆ ಅವ್ರಿಗೆ ಕಾರ್ಯಾಗಾರಗಳನ್ನು ಮಾಡಿಸ್ಬೇಕು, ಅಂದರೆ ತಿಳುವಳಿಕೆ ನೀಡಬೇಕು ಅದ್ರ ಬಗ್ಗೆ, ಯಾವ ರೀತಿ ಯಾವ ಸುರಕ್ಷಿತ ಪರಿಕರನ ಯಾವ ಹಂತದೊಳಗೆ ಬಳಸಬೇಕು, ಹೇಗೆ ಬಳಸಬೇಕು ಅನ್ನೋದು, ಯಾವ ಸಂದರ್ಭದಲ್ಲಿ ಬಳಸಬೇಕು ಅನ್ನೋದು ಮುಖ್ಯವಾಗಿ ಕ ಅವ್ರಿಗೆ ತಿಳಿ ತಿಳುವಳಿಕೆ ಕಾರ್ಯಾಗಾರಗಳಾಗಬೇಕು. ಆ ನಿಟ್ಟಿನೊಳಗಡೆ ಇದು ಮಾಡದೇ ಇರ್ತ ಇರೋದ್ರಿಂದ ಅವ್ರಿಗೆ ಅದು ಅದರ ಅರಿವಿನ ಕೊರತೆಯಿಂದ ಈ ಥರ ಉಲ್ಲಂಘನೆ ಆಗಲಿಕ್ಕೆ ಸಾಧ್ಯ ಇದೆ. ಅದನ್ನು ಈ ಹಂತದೊಳಗಡೆ ದೊಡ್ಡ ದುರಂತ. Gadag ಜಿಲ್ಲೆಯ ಲಕ್ಕುಂಡಿ ಗ್ರಾಮದ ಏನು ಐತಿಹಾಸಿಕ ಸ್ಥಳ ಆಗಿರ್ತಕ್ಕಂಥ ಅತ್ತಿಮಬ್ಬೆ ಏನು ಒಂದು ಸ್ಥಳವಾಗಿರ್ತಕ್ಕ ಐತಿಹಾಸಿಕ ಸ್ಥಳ ಇಲ್ಲಿ ಆಗಿರ್ತಕ್ಕಂಥದ್ದು. ಅದರಲ್ಲಿ ಇಲ್ಲಿ ಮುಖ್ಯವಾಗಿ ಇಂದಿನ ಘಟನೆ ಭಾಳ ದೊಡ್ಡ ದುರಂತದ ಘಟನೆ ಅನ್ನಬಹುದು. ಯಾಕಂದರೆ ಅಲ್ಲಿ ಏನು ಪ ಸ ಗ್ರಾಮ ಪಂಚಾಯತಿಯ ಸಿಬ್ಬಂದಿಯಿಂದ ಏನು ಸುರಕ್ಷಿತ ಪರಿಕರನ ಬಳಸದೆ ಅವ್ರನ್ನ ಏನು ಚೇಂಬರನ್ನು ಸ್ವಚ್ಛಗೊಳಿಸ್ತಕ್ಕಂಥದ್ದು ಮತ್ತು ಅಲ್ಲಿ ಮೂಲವಾಗಿ ಸ್ವಚ್ಛಗೊಳಿಸೋದು ಮುಖ್ಯವಾಗಿರ್ತಕ್ಕಂಥದ್ದು ಏನಂದರೆ ಅಲ್ಲಿ ಶೌಚಾಲಯ, ಅದು ಅನೈರ್ಮಲ್ಯ ಶೌಚಾಲಯಗಳ ಸ್ಟಾಕ್ ಆಗಿರ್ತಕ್ಕಂಥದ್ದನ್ನು ಅದರ ಪೈಪಿನ ಮೂಲಕವಾಗಿ ಅಂದರೆ ಪಿಟ್ಟೆ ಗುಂಡಿನ ಮೂಲಕವಾಗಿ ಹರಿದು ಪ್ರೆಷರ್ ಬಂದು ಅದನ್ನು ರಸ್ತೆಗೆ ಬದಿಗೆ ಬಂದಾಗ ಅದನ್ನು ಸ್ವಚ್ಛಗೊಳಿಸಲಿಕ್ಕೆ ಗ್ರಾಮ ಪಂಚಾಯತಿ ಸಿಬ್ಬಂದಿಯನ್ನು ಬಳಸಿರ್ತಕ್ಕಂಥದ್ದು ದೊಡ್ಡ ದುರಂತ. ಇದು ಎಮ್ ಎಸ್ ಕಾಯ್ದೆ, ಮ್ಯಾನ್ಯುವಲ್ ಸ್ಕ್ಯಾವೆಂಜಿಂಗ್ ಕಾಯ್ದೆ ಎರಡು ಸಾವಿರದ ಹದಿಮೂರು ಪ್ರಕಾರ ಕಲಂ ಇಪ್ಪತ್ತರ ಪ್ರಕಾರ ಇದು ಕಾನೂನಿನ ಉಲ್ಲಂಘನೆ ಆಗಿರ್ತಕ್ಕಂಥದ್ದು. ಅದರೊಳಗಡೆ ಅದರೊಳಗಡೆನೆ ಮುಖ್ಯವಾಗಿ ಮಾಡಿದ್ರೆ ಮಾಡಿರ್ತಕ್ಕ ಕೆಲಸ ಮಾಡಿರ್ತಕ್ಕಂಥ ಕಾರ್ಮಿಕ ಪರಿಶಿಷ್ಟ ಜಾತಿಗೆ ಸೇರಿಸಿದ್ರು ಸೇರಿದ್ರು ಇರುವುದರಿಂದ ಅಲ್ಲಿ ಪರಿಶಿ ಎಸ್ ಸಿ ಎಸ್ ಟಿ ದೌರ್ಜನ್ಯ ತಡೆ ಕಾಯ್ದೆ ಪ್ರಕಾರನೂ ಕೂಡ ದಾಖಲಿಸ ಆಗಿರ್ತಕ್ಕಂಥದ್ದು. ಹಾಗಾಗಿ ಇಡೀ ಒಟ್ಟಾರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾರೇ ತಪ್ಪಿಸ್ತಾದರೂ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥದ್ದು ಒತ್ತಾಯ. ಆದರೆ ಎರಡು ಸಾವಿರದ ಹದಿಮೂರು ಕಾಯ್ದೆ ಏನಿದೆಯಲ್ಲ, ಇದು ಕಾಯ್ದೆ ಜಿಲ್ಲಾಡಳಿತ ಇಲ್ಲಿವರೆಗೂ ಯಾರೂ ಇಲ್ಲ, ಆ ಥರ ಕೆಲಸ ಯಾವ ಪಿಟ್ಟುಗುಂಡಿ ಮಾಡೋದಿಲ್ಲ ಅಂತದ್ದು ಅಫಿಡೇಟ್ ಕೊಟ್ಟಿದ್ದಕ್ಕಂಥದ್ದು ದುರಂತ. ಆದರೆ ಈ ಥರ ಉಲ್ಲಂಘನೆ ಆಗ್ತಕ್ಕಂಥದ್ದು ಎಲ್ಲೇ ಒಂಥವಲ್ಲೇ ಜಿಲ್ಲಾಡಳಿತ ನಿರ್ಲಕ್ಷ್ಯ ಭಾವನೆ ಅಂತಕ್ಕಂಥದ್ದು ಕೂಡ ಇಲ್ಲೇ ನಾನು ಹೇಳಿಕೆ ಇಚ್ಛೆ ಪಡ್ತೀನಿ. ಮೇಲ್ನೋಟಕ್ಕೆ ಅಧಿಕಾರಿಗಳು ಕೊಟ್ಟಿನಂತ ಒಂದು ಒಂದು ಹಂತದೊಳಗೆ ಹೇಳ್ತಾರೆ. ಆದರೆ ವಾಸ್ತವಿಕವಾಗಿ ಯಾವುದೇ ಥರ ಸುರಕ್ಷಿತ ಪರಿಕರಗಳನ್ನು ಕೊಟ್ಟರೆ ಅವ್ರಿಗೆ ಕಾರ್ಯಾಗಾರಗಳನ್ನು ಮಾಡಿಸ್ಬೇಕು, ಅಂದರೆ ತಿಳುವಳಿಕೆ ನೀಡಬೇಕು ಅದ್ರ ಬಗ್ಗೆ, ಯಾವ ರೀತಿ ಯಾವ ಸುರಕ್ಷಿತ ಪರಿಕರಗಳನ್ನ ಯಾವ ಹಂತದೊಳಗೆ ಬಳಸಬೇಕು, ಹೇಗೆ ಬಳಸಬೇಕು ಅನ್ನೋದು, ಯಾವ ಸಂದರ್ಭದಲ್ಲಿ ಬಳಸಬೇಕು ಅನ್ನೋದು ಮುಖ್ಯವಾಗಿ ಕ ಅವ್ರಿಗೆ ತಿಳಿ ತಿಳುವಳಿಕೆ ಕಾರ್ಯಾಗಾರಗಳಾಗಬೇಕು. ಆ ನಿಟ್ಟಿನೊಳಗಡೆ ಇದು ಮಾಡದೇ ಇರ್ತ ಇರೋದ್ರಿಂದ ಅವ್ರಿಗೆ ಅದು ಅದರ ಅರಿವಿನ ಕೊರತೆಯಿಂದ ಈ ಥರ ಉಲ್ಲಂಘನೆ ಆಗಲಿಕ್ಕೆ ಸಾಧ್ಯ ಇದೆ. ಅದನ್ನು ಈ ಹಂತದೊಳಗಡೆ ದೊಡ್ಡ ದುರಂತ. Gadag ಜಿಲ್ಲೆಯ lakkundi ಗ್ರಾಮದ ಏನು ಐತಿಹಾಸಿಕ ಸ್ಥಳ ಆಗಿರ್ತಕ್ಕಂಥ ಅತ್ತಿಮಬ್ಬೆ ಏನು ಒಂದು ಸ್ಥಳವಾಗಿರ್ತಕ್ಕ ಐತಿಹಾಸಿಕ ಸ್ಥಳ ಇಲ್ಲಿ ಆಗಿರ್ತಕ್ಕಂಥದ್ದು. ಅದರಲ್ಲಿ ಇಲ್ಲಿ ಮುಖ್ಯವಾಗಿ ಇಂದಿನ ಘಟನೆ ಭಾಳ ದೊಡ್ಡ ದುರಂತದ ಘಟನೆ ಅನ್ನಬಹುದು. ಯಾಕಂದರೆ ಅಲ್ಲಿ ಏನು ಪ ಸ ಗ್ರಾಮ ಪಂಚಾಯತಿಯ ಸಿಬ್ಬಂದಿಯಿಂದ ಏನು ಸುರಕ್ಷಿತ ಪರಿಕರನ ಬಳಸದೆ ಅವ್ರನ್ನ ಏನು ಚೇಂಬರನ್ನು ಸ್ವಚ್ಛಗೊಳಿಸ್ತಕ್ಕಂಥದ್ದು ಮತ್ತು ಅಲ್ಲಿ ಮೂಲವಾಗಿ ಸ್ವಚ್ಛಗೊಳಿಸೋದು ಮುಖ್ಯವಾಗಿರ್ತಕ್ಕಂಥದ್ದು ಏನಂದರೆ ಅಲ್ಲಿ ಶೌಚಾಲಯ, ಅದು ಅನೈರ್ಮಲ್ಯ ಶೌಚಾಲಯಗಳ ಸ್ಟಾಕ್ ಆಗಿರ್ತಕ್ಕಂಥದ್ದನ್ನು ಅದರ ಪೈಪಿನ ಮೂಲಕವಾಗಿ ಅಂದರೆ ಪಿಟ್ಟೆಗುಂಡಿನ ಮೂಲಕವಾಗಿ ಹರಿದು ಪ್ರೆಷರ್ ಬಂದು ಅದನ್ನು ರಸ್ತೆಗೆ ಬದಿಗೆ ಬಂದಾಗ ಅದನ್ನು ಸ್ವಚ್ಛಗೊಳಿಸಲಿಕ್ಕೆ ಗ್ರಾಮ ಪಂಚಾಯತಿ ಸಿಬ್ಬಂದಿಯನ್ನು ಬಳಸಿರ್ತಕ್ಕಂಥದ್ದು ದೊಡ್ಡ ದುರಂತ. ಇದು ಎಮ್ ಎಸ್ ಕಾಯ್ದೆ, ಮ್ಯಾನ್ಯುವಲ್ ಸ್ಕ್ಯಾವೆಂಜಿಂಗ್ ಕಾಯ್ದೆ ಎರಡು ಸಾವಿರದ ಹದಿಮೂರು ಪ್ರಕಾರ ಕಲಂ ಇಪ್ಪತ್ತರ ಪ್ರಕಾರ ಇದು ಕಾನೂನಿನ ಉಲ್ಲಂಘನೆ ಆಗಿರ್ತಕ್ಕಂಥದ್ದು. ಅದರೊಳಗಡೆ ಅದರೊಳಗಡೆನೆ ಮುಖ್ಯವಾಗಿ ಮಾಡಿದ್ರೆ ಮಾಡಿರ್ತಕ್ಕ ಕೆಲಸ ಮಾಡಿರ್ತಕ್ಕಂಥ ಕಾರ್ಮಿಕ ಪರಿಶಿಷ್ಟ ಜಾತಿಗೆ ಸೇರಿಸಿದ್ರು ಸೇರಿದ್ರು ಇರುವುದರಿಂದ ಅಲ್ಲಿ ಪರಿಶಿ ಎಸ್ ಸಿ ಎಸ್ ಟಿ ದೌರ್ಜನ್ಯ ತಡೆ ಕಾಯ್ದೆ ಪ್ರಕಾರನೂ ಕೂಡ ದಾಖಲಿಸ ಆಗಿರ್ತಕ್ಕಂಥದ್ದು. ಹಾಗಾಗಿ ಇಡೀ ಒಟ್ಟಾರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾರೇ ತಪ್ಪಿಸ್ತಾದರೂ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥದ್ದು ಒತ್ತಾಯ. ಆದರೆ ಎರಡು ಸಾವಿರದ ಹದಿಮೂರು ಕಾಯ್ದೆ ಏನಿದೆಯಲ್ಲ, ಇದು ಕಾಯ್ದೆ ಜಿಲ್ಲಾಡಳಿತ ಇಲ್ಲಿವರೆಗೂ ಯಾರೂ ಇಲ್ಲ, ಆ ಥರ ಕೆಲಸ ಯಾವ ಪಿಟ್ಟುಗುಂಡಿ ಮಾಡೋದಿಲ್ಲ ಅಂತದ್ದು ಅಫಿಡೇಟ್ ಕೊಟ್ಟಿದ್ದಕ್ಕಂಥದ್ದು ದುರಂತ. ಆದರೆ ಈ ಥರ ಉಲ್ಲಂಘನೆ ಆಗ್ತಕ್ಕಂಥದ್ದು ಎಲ್ಲೇ ಒಂಥವಲ್ಲೇ ಜಿಲ್ಲಾಡಳಿತ ನಿರ್ಲಕ್ಷ್ಯ ಭಾವನೆ ಅಂತಕ್ಕಂಥದ್ದು ಕೂಡ ಇಲ್ಲೇ ನಾನು ಹೇಳಿಕೆ ಇಚ್ಛೆ ಪಡ್ತೀನಿ.
ಮೇಲ್ನೋಟಕ್ಕೆ ಅಧಿಕಾರಿಗಳು ಕೊಟ್ಟಿನಂತ ಒಂದು ಒಂದು ಹಂತದೊಳಗೆ ಹೇಳ್ತಾರೆ, ಆದರೆ ವಾಸ್ತವಿಕವಾಗಿ ಯಾವುದೇ ಥರ ಸುರಕ್ಷಿತ ಪರಿಕರಗಳನ್ನು ಕೊಟ್ಟರೆ ಅವ್ರಿಗೆ ಕಾರ್ಯಾಗಾರಗಳನ್ನು ಮಾಡಿಸ್ಬೇಕು, ಅಂದರೆ ತಿಳುವಳಿಕೆ ನೀಡಬೇಕು ಅದ್ರ ಬಗ್ಗೆ, ಯಾವ ರೀತಿ ಯಾವ ಸುರಕ್ಷಿತ ಪರಿಕರಗಳನ್ನ ಯಾವ ಹಂತದೊಳಗೆ ಬಳಸಬೇಕು, ಹೇಗೆ ಬಳಸಬೇಕು ಅನ್ನೋದು, ಯಾವ ಸಂದರ್ಭದಲ್ಲಿ ಬಳಸಬೇಕು ಅನ್ನೋದು ಮುಖ್ಯವಾಗಿ ಕ ಅವ್ರಿಗೆ ತಿಳಿ ತಿಳುವಳಿಕೆ ಕಾರ್ಯಾಗಾರಗಳಾಗಬೇಕು. ಆ ನಿಟ್ಟಿನೊಳಗಡೆ ಇದು ಮಾಡದೇ ಇರ್ತ ಇರೋದ್ರಿಂದ ಅವ್ರಿಗೆ ಅದು ಅದರ ಅರಿವಿನ ಕೊರತೆಯಿಂದ ಈ ಥರ ಉಲ್ಲಂಘನೆ ಆಗಲಿಕ್ಕೆ ಸಾಧ್ಯ ಇದೆ. ಅದನ್ನು ಈ ಹಂತದೊಳಗಡೆ ದೊಡ್ಡ ದುರಂತ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.